ಓ ಕೇಳ್ತಪ್ಪ, ಓ ಅದ್ಯಾರಣ ಫೋನ್ ಅದು?
ರಘು ಬಂದ. ಈ ದಿನ ಏನು ನಮ್ಮ ಹುಲ್ಬೆಲೆ ಗ್ರಾಮದಲ್ಲಿ ನಮ್ಮೆಲ್ಲರ ಮಾತೆ ರೇಣುಕಾ ಯಲ್ಲಮ್ಮ ದೇವಿ ನೂತನ ದೇವಸ್ಥಾನವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಸ್ನೇಹಿತರಾದಂಥ ಪ್ರಸನ್ನ ಅವರು, ಅವರ ಎಲ್ಲ ರಾಮಣ್ಣವರು, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು, ಗ್ರಾಮದವರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಾಲ್ಕು ವರ್ಷಗಳಿಂದನೇ ಇಲ್ಲಿ ದೇವಸ್ಥಾನ, ಎಂಟು ವರ್ಷಗಳಿಂದನೇ ಇಲ್ಲಿ ದೇವಸ್ಥಾನ ಕಟ್ಟಬೇಕಂತ ತೀರ್ಮಾನ ಮಾಡಿ ಇವತ್ತು ಸಂಪೂರ್ಣವಾಗಿ ಯಶಸ್ವಿಯಾಗಿ ಸುಂದರವಾಗಿ ರೇಣುಕಾ ಯಲ್ಲಮ್ಮ ಸ್ವಾಮಿ ದೇವಸ್ಥಾನ ಕಟ್ಟಿದ್ದಾರೆ. ಆ ದೇವಿ ಎಲ್ಲರಿಗೂ ಸಕಲರಿಗೂ ಒಳ್ಳೇದು ಮಾಡಿ ಸಕಲ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಈ ಥರ ದೇವಸ್ಥಾನಗಳಿಂದ ನೂರಾರು ಕಟ್ಟುವಂಥ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಅದೇ ರೀತಿಯಲ್ಲಿ ನಮ್ಮಲ್ಲೇನು ಮೊನ್ನೆ ರೇಣುಕಾ ಯಲ್ಲಮ್ಮ ಉತ್ಸವ ಏನು ನಡೀತು, ನಡೆದಂಥ ಸಂದರ್ಭದಲ್ಲಿ ಸ್ಥಳೀಯವಾಗಿ ಎಲ್ಲ ಮುಖಂಡರುಗಳು ನಾವು ಜಾಗ ಕೊಡ್ತೀರಿ ಅಂತ ಒಬ್ರು ಹೇಳಿದರು, ಮತ್ತು ನಾವು ಇದು ಮಾಡ್ತೀರಿ ಅಂತ ಹೇಳಿದರು. ಸರ್ಕಾರದಿಂದ ರೇಣುಕಾ ಯಲ್ಲಮ್ಮ ಸ್ವಾಮಿ ದೇವಸ್ಥಾನಕ್ಕೆ, ಯಲ್ಲಮ್ಮ ಬಳಗಕ್ಕೆ ಜಾಗ ಅರ್ಜೆಂಟಾಗಿ ಕೊಡಬೇಕು. ಕೊಟ್ಟಿದ್ದಾದ ತಕ್ಷಣ ನಾವೆಲ್ಲ ಹಿರಿಯರೆಲ್ಲ ಸೇರ್ಕೊಂಡು, ನಾನಣ್ಣ ಇರ್ಬೋದು, ಸೀನಣ್ಣ ಇರ್ಬೋದು, ನಮ್ಮ ಪ್ರಸನ್ನ ಅವ್ರು ಇರ್ಬೋದು, ಎಲ್ಲ ಮುಖಂಡರುಗಳು, ಎಸ್ ಪಿ ಮುನಿಯಂಕಣ್ಣ, ಇದು ವೆಂಕಟಮುನಿಯಣ್ಣವ್ರು ಇರ್ಬೋದು, ಎಲ್ಲ ರಾಮಚಂದ್ರಣ್ಣವರು, ನಾವೆಲ್ಲ ಕಪಾಲಿಯವರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಾವು ರೇಣುಕಾ ಯಲ್ಲಮ್ಮ ಸ್ವಾಮಿ ದೇವಸ್ಥಾನವನ್ನು ತುಂಬ ಅದ್ಧೂರಿಯಾಗಿ, ವಿಜೃಂಭಣೆಯಾಗಿ, ಚೆನ್ನಾಗಿ ಏನು ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಇದೆ ಆ ರೀತಿಯಲ್ಲಿ ನಾವು ಕಟ್ಟಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೀರಿ. ಯಾರು ಜಾಗ ಕೊಡ್ತೀರಿ ಅಂತ ಹೇಳಿದ್ರು ಅವ್ರ ಕ ರೇಣುಕಾ ಯಲ್ಲಮ್ಮ ದೇವಿ ಒಳ್ಳೆ ಮನ್ಸು ಕೊಟ್ಟು ಬೇಗ ಕೊಡೋಂಥ ಒಂದು ಆಶೀರ್ವಾದ ಮಾಡಲಿ. ನಾವು ಕಾಯ್ತಾ ಇದ್ದೀರಿ. ಬಂಗಾರಪೇಟೆ ತಾಲೂಕಿನಲ್ಲಿ ಒಂದು ರೇಣುಕಾ ಯಲ್ಲಮ್ಮ ಸ್ವಾಮಿ ದೇವಸ್ಥಾನ ಕಟ್ಟಬೇಕು, ಒಂದು ಅನಾಥಾಶ್ರಮ, ವೃದ್ಧಾಶ್ರಮ ಕಟ್ಟಬೇಕು, ಮತ್ತು ಒಂದು ಕಲ್ಯಾಣ ಮಂಟಪ ಕಟ್ಟಬೇಕಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಹಿರಿಯರ ಆಸೆ ಇರೋದ್ರಿಂದ ಅವರ ಜಾಗ ಕೊಟ್ಟಾದ್ಮೇಲೆ ಆ ಜಾಗದಲ್ಲಿ ನಾವು ನಮ್ಮಲ್ಲಿ ಬೇಕಾದಷ್ಟು ದಾರಿಗಳಿರೋದ್ರಿಂದ ಇನ್ನೊಂದಷ್ಟು ಜಾಗ ನಾವು ಪರ್ಚೇಸ್ ಮಾಡಿ ಆ ಜಾಗದಲ್ಲಿ ನಾವು ಡೆವಲಪ್ಮೆಂಟ್ ಮಾಡೋಂಥ ಕೆಲಸಗಳನ್ನು ನಾವು ಮಾಡ್ತೀವಿ.
ಕನ್ನಡದವರು ಯುದ್ಧ ಬೇಡ, ಶಾಂತಿ ಅಂತ ಹೇಳ್ತಾರೆ.
ಇವತ್ತು ಇಡೀ ಪ್ರಪಂಚನೇ ಎದುರು ನೋಡ್ತಾ ಇರ್ತಕ್ಕಂಥ ನಮ್ಮ ಆಪರೇಷನ್ ಸಿಂಧೂರ್ ಅನ್ನೋ ಹೆಸರಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಏನು ಪೆಲಂಗಾವಲ್ಲಿ ನಮ್ಮ ಸಹೋದರಿ ಮತ್ತೆ ತಾಯಂದಿರ ಸಿಂಧೂರವನ್ನ ಅಳಿಸಿದಂತ ಈ ಉಗ್ರಗಾಮಿಗಳ ವಿರುದ್ಧವಾಗಿ ಪಾಕಿಸ್ತಾನದ ಮೇಲೆ ಇವತ್ತು ಸತತವಾಗಿ ಮೂರನೇ ದಿನ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಸೈನಿಕರಿಗೆ ನಮ್ಮ ರೇಣುಕಾ ಯಲ್ಲಮ್ಮ, ನಮ್ಮ ಭಾರತ ಮಾತೆ ಒಳ್ಳೆ ಶಕ್ತಿ ಕೊಡಲಿ, ಒಳ್ಳೆ ಧೈರ್ಯ ಕೊಡಲಿ, ವಿಜಯಶಾಲಿಗಳಾಗಿ ನಾವು ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರ ಏನಿದೆ, ಪಿ ಒ ಕೆ ಏನಿದೆ ಅದು ನಮ್ಮದಾಗಬೇಕು. ಲಾಹೋರು ಮತ್ತು ಇಸ್ಲಾಮಾಬಾದಲ್ಲಿ ಏನು ಇವಾಗ ಅಟ್ಯಾಕ್ ಮಾಡಿದ್ದಾರೆ, ಅಲ್ಲೂ ನಾವು ಭಾರತ ಧ್ವಜವನ್ನ ಆರಿಸಿ ಏನು ಅಖಂಡ ಭಾರತ ಅಂತೇಳಿ ಹಿಂದೆ ಇತ್ತು, ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಡಿವೈಡ್ ಆಯಿತು, ಅದು ಮತ್ತೆ ನಮ್ಮದಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸೈನಿಕರು ಏನು ಅವ್ರನ್ನ ಹಿಮ್ಮೆಟ್ಟಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವ್ರಿಗಿನ್ನೂ ಆ ಜಗನ್ಮಾತೆ ಆ ದುರ್ಗಾದೇವಿ ಇನ್ನೂ ಶಕ್ತಿ ಕೊಡ್ಲಿ. ಅಖಂಡ ಭಾರತ ಆಗೋಂಥ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೈಗೊಂಡಿರ್ತಕ್ಕಂಥ ಕೆಲಸಕ್ಕೆ ಇನ್ನೂ ಶಕ್ತಿ ಕೊಟ್ಟು ಅವ್ರಿಗೆ ಒಳ್ಳೆ ಆಯುಷ ಆರೋಗ್ಯ ಕೊಡ್ಲಿ ಅಂತೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.